Lavanya Soujanya vlog YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಈಗ ನಾನು ನಮ್ಮೂರ ಹತ್ರ ಬಂದೀನಿ, ಹುಲಸ್ಕೋಡು. ನಿಮ್ಗೊಂದು ಗುಡ್ಡ ತೋರಿಸ್ತೀನಿ. ನಮ್ಮೂರಿಗೆ ನಮ್ಮೂರಲ್ಲಿರೋ ಒಂದು ಗುಡ್ಡ ಯಾವುದಂದ್ರೆ ಅದೇ ಗುಡ್ಡ. ಆ ಗುಡ್ಡ ಹೆಸರು ಏನಂದರೆ ಒಂಟೆ. ಗೊತ್ತಲ್ವಾ ನಿಮಗೆ? ಒಂಟೆ ಎಲ್ಲರಿಗೂ ಗೊತ್ತು. ಒಂಟೆ ಡು ಒಂಟೆ ಡುಬ್ರಿ ಹೇಗಿರುತ್ತೆ ಅಲ್ವಾ, ಅದೇ ಥರ ಸೇಮ್ ಈ ಗುಡ್ಡಕ್ಕೂ ಅದೇ ಥರ ಒಂಟೆ ಡುಬ್ರಿ ಥರ ಇದೆ. ಅದಕ್ಕೆ ಇದು ಒಂಟೆ ಡುಬ್ರಿ ಅಂತ ಈ ಗುಡ್ಡಕ್ಕೆ ಕರೀತಾರೆ. ಇದು ಗುಡ್ಡ, ಇದೇ ಗುಡ್ಡ ನೋಡಿ. ಇಲ್ಲಿ ನಿಂತು ರೀಲ್ಸ್ ಮಾಡಿದ್ರೆ ಎಲ್ಲ ಸುತ್ತಮುತ್ತ ಹಳ್ಳಿ ಚೆನ್ನಾಗಿ ಕಾಣಿಸ್ತದ. ಆ್ಯಂಡ್ ನಮ್ಮೂರ ಕೆರೆನೂ ಅದು ಕಾಣಿಸ್ತದ ಅಲ್ಲಿ ಮ್ಯಾಲೆ ನಿಂತು ನೋಡಿದ್ರೆ. ನಮ್ಮೂರಿನ ಬಜರಂಗಬಲಿ ದೇವಸ್ಥಾನ ಇದು. ಜೈ ಬಜರಂಗಬಲಿ, ಜೈ ಶ್ರೀರಾಮ್. ನಮ್ಮೂರಿನ ಪುರಾತನ ಕಾಲದ ಈಶ್ವರ ಗುಡಿ ಇದು. ನಮ್ಮೂರಲ್ಲಿ ಯಾವುದೇ ಮದುವೆ ಆದರೂ ಇಲ್ಲೇ ಈ ಗುಡಿಯಲ್ಲೇ ಆಗೋದು. ನಮ್ಮ ಅಪ್ಪ ಅಮ್ಮಂದು ಇಲ್ಲೇ ಆಗಿದೆ ಮ್ಯಾರೇಜು. ಬಹಳ ಪುರಾತನ ಕಾಲದ ದೇವಸ್ಥಾನ ಇದು, ಈಶ್ವರನ ದೇವಸ್ಥಾನ.